ಹೇ ಗೆಳೆಯರೇ, ನಮಸ್ಕಾರ. ನಿಮ್ಮೊಂದಿಗೆ ಮತ್ತೆ Time pass GK adda. ಇಂದು ನಾವು ಮಾತನಾಡೋದು ಸೂಪರ್ ಇಂಟ್ರೆಸ್ಟಿಂಗ್ ಟಾಪಿಕ್, ಮಹಿಳೆಯರ ತೊಡೆಗಳ ನಡುವಿನ ಅದನು, Thigh Gap ನೋಡಿದಾಗ ಪುರುಷರ ಮನಸ್ಸಿನಲ್ಲಿ ಏನು ನಡೆಯುತ್ತದೆ? ಹೌದು ಗುರು, ಇದು ಕೇವಲ ಒಂದು ಬಾಡಿ ಫೀಚರ್ ಅಲ್ಲ. ಇದರ ಹಿಂದೆ ಸೈಕಾಲಜಿ, ಸಾಮಾಜಿಕ ಒತ್ತಡ ಮತ್ತು ಹುಡುಗರ ನಿಜವಾದ ಭಾವನೆಗಳು ಏನು ಅಂತ ತಿಳಿದ್ರೆ ನೀವೇ ಅಚ್ಚರಿ ಪಡ್ತೀರಿ. ಇವತ್ತಿನ ವಿಡಿಯೋದಲ್ಲಿ ನಾವು ಸೈಕಾಲಜಿಸ್ಟ್ಗಳ ವಿಶ್ಲೇಷಣೆ, ಸ್ಟ್ರೀಟ್ ಇಂಟರ್ವ್ಯೂಸ್, ಮೆನ್ಸ್ ರಿಯಲ್ ಫೀಲಿಂಗ್ಸ್ ಈ ಎಲ್ಲ ಅಂಶಗಳನ್ನು ಡಿಸ್ಕಸ್ ಮಾಡ್ತೀವಿ. ಆದ್ರೆ ಮೊದಲು ನೀವು ಒಂದ್ ಕೆಲಸ ಮಾಡಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ತೋರಿಸಿ, ಏಕೆಂದರೆ ಇದು ನಿಮ್ಮ ಸ್ನೇಹಿತರಿಗೂ ಯೂಸ್ಫುಲ್ ಆಗಬಹುದು. ಸೆಕ್ಷನ್ 1, ಅದನು, Thigh Gap ಅಂದ್ರೆ ಏನು? ಮೊದಲು ಬೇಸಿಕ್ಸ್ಗೆ ಹೋಗೋಣ. ತೊಡೆಗಳ ನಡುವೆ ಸ್ವಲ್ಪ ಸ್ಪೇಸ್ ಇರೋದನ್ನ ಅದನು ಅಂತ ಕರೆಯೋದು. ಇದು ಫ್ಯಾಷನ್ ಇಂಡಸ್ಟ್ರಿ, ಸೋಶಿಯಲ್ ಮೀಡಿಯಾ ಮತ್ತು ಸಿನಿಮಾಗಳಲ್ಲಿ ಬಹಳವಾಗಿ ರೊಮ್ಯಾಂಟಿಸೈಸ್ ಮಾಡಲ್ಪಟ್ಟಿದೆ. ಆದ್ರೆ ಪ್ರಾಕ್ಟಿಕಲ್ ಲೈಫ್ ಅಲ್ಲಿ ಇದು ಜೆನೆಟಿಕ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಬಾಡಿ ಟೈಪ್, ಹೆಚ್ಚು ಎತ್ತರ, ತೂಕ, ಹಾರ್ಮೋನ್ಸ್ ಅಂತಹವುಗಳ ಮೇಲೆ ಅಡ್ಡಿ ಆಗುತ್ತೆ. ಇದನ್ನ ನೋಡಿ ಪುರುಷರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ತಿಳಿಯೋಣ. ಸೆಕ್ಷನ್ 2, ಪುರುಷರ ಮನಸ್ಸಿನಲ್ಲಿ ಏನು ನಡೆಯುತ್ತದೆ? ಸೈಕಾಲಜಿ ಮತ್ತು ರಿಯಲ್ ಫೀಡ್ಬ್ಯಾಕ್ ಮಿಶ್ರಣ. 1. ಆಕರ್ಷಣೆ, ಅಟ್ರಾಕ್ಷನ್. ಡ್ರಾಮಾಟಿಕ್ ಟೋನ್. ಸ್ಟಡೀಸ್ ಹೇಳೋದು ಏನಂದ್ರೆ 70% ಪುರುಷರು ಇದನ್ನು ಸಬ್ಕಾನ್ಷಿಯಸ್ಲಿ ಗಮನಿಸ್ತಾರೆ. ಇದು ಸಹಜವಾದ ಫಿಟ್ನೆಸ್ ಕ್ಯೂ ಆಗಿರಬಹುದು. ಸಬ್ಲಿಮಿನಲ್ ಮೆಸೇಜ್, ಈ ಮಹಿಳೆ ಆರೋಗ್ಯವಂತೆ ಅಂತ ಬ್ರೈನ್ ಡಿಸೈಡ್ ಮಾಡುತ್ತೆ. ಆದ್ರೆ ಇದು ಎಲ್ಲರಿಗೂ ಅನ್ವಯಿಸಲ್ಲ. ಕೆಲವರಿಗೆ ಇದರ ಬಗ್ಗೆ ಯಾವುದೇ ಫೀಲಿಂಗ್ ಇರಲ್ಲ. 2. ಸಾಮಾಜಿಕ ಒತ್ತಡ, ಸೋಷಿಯಲ್ ಪ್ರೆಷರ್. ಇಲ್ಲಿ ಟ್ವಿಸ್ಟ್ ಬರುತ್ತೆ. ಸೋಶಿಯಲ್ ಮೀಡಿಯಾದ ಪರ್ಫೆಕ್ಟ್ ಬಾಡಿ ಚಿತ್ರಗಳು ಹುಡುಗಿಯರ ಮೇಲೆ ಒತ್ತಡ ಹಾಕುತ್ತೆ. ಆದ್ರೆ ಪುರುಷರು ಸಹ ಇದನ್ನೇ ನೋಡೋ ಹ್ಯಾಬಿಟ್ ಮಾಡಿಕೊಂಡು ರಿಯಲ್ ಲೈಫ್ನಲ್ಲಿ ಅನ್ರಿಯಾಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಹೊಂದ್ತಾರೆ. ನಾವು ಕೆಲವು ಹುಡುಗರನ್ನು ಕೇಳಿದ್ರು. ಅವರ ಫೀಡ್ಬ್ಯಾಕ್ ಏನು ಅಂತ ತಿಳಿಯೋಣ. 3. ಅನಿಶ್ಚಿತತೆ, ಕನ್ಫ್ಯೂಷನ್. ಹಾಸ್ಯಮಯ ಟೋನ್. ಕೆಲವು ಹುಡುಗರು ಹೀಗೆ ಥಿಂಕ್ ಮಾಡ್ತಾರೆ, ಇದು ನ್ಯಾಚುರಲ್ ಆದ್ರೆ ಒಳ್ಳೆಯದು, ಇಲ್ಲಾದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಅಂದ್ರೆ ಅವರಿಗೆ ಇದು no loss no gain situation. Section 3, ರಿಯಾಲಿಟಿ vs ಎಕ್ಸ್ಪೆಕ್ಟೇಷನ್. ಸತ್ಯ ಏನಂದ್ರೆ 80% ಮಹಿಳೆಯರಿಗೆ ಅದನು ನ್ಯಾಚುರಲ್ ಆಗಿ ಇರಲ್ಲ.
ಜೆನೆಟಿಕ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಫೋಟೋಷಾಪ್ ಫಿಲ್ಟರ್ಗಳು ಇದನ್ನು ಫೇಕ್ ಆಗಿ ತೋರಿಸುತ್ತೆ. ಬಾಡಿ ಪಾಸಿಟಿವಿಟಿ ಮೂವ್ಮೆಂಟ್ ಕ್ಲಿಪ್ಸ್ ತೋರಿಸಿ. ಇದಕ್ಕೆ ಬೇಸ್ ಆಗಿ ನಾವು ರಿಯಲ್ ಬಾಡೀಸ್ ಅನ್ನು ಸೆಲಿಬ್ರೇಟ್ ಮಾಡಬೇಕು. ಸೆಕ್ಷನ್ 4, ಪುರುಷರ ನಿಜವಾದ ಅಭಿಪ್ರಾಯಗಳು. ನಾವು 10 ಹುಡುಗರನ್ನು ಕೇಳಿದ್ರು. ಅವರ ರೆಸ್ಪಾನ್ಸಸ್ ಏನು ಅಂತ ನೋಡೋಣ. Cut to interview clips. 1. ನನಗೆ ಈ ಬಗ್ಗೆ ಯಾವುದೇ ಫೀಲಿಂಗ್ ಇಲ್ಲ. ಸಿಂಪಲ್. 2. ಹೆಂಗಸರಿಗೆ ಇದು ಇರಬೇಕು ಅಂತ ನಾನ್ ಥಿಂಕ್ ಮಾಡ್ತೀನಿ. 3. ಸೋಶಿಯಲ್ ಮೀಡಿಯಾ ಇದನ್ನ ಹೈಪ್ ಮಾಡಿದೆ. ಇದು ನ್ಯಾಚುರಲ್ ಆಗಿರಬಹುದು ಅಥವಾ ಇಲ್ಲ. ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಸ್ನಲ್ಲಿ ತಿಳಿಸಿ. Section 5, closing call to action. ಸಾರಾಂಶ. ಅದನು ಕೇವಲ ಒಂದು ಬಾಡಿ ಫೀಚರ್, ಅದು ಸೌಂದರ್ಯದ ಮಾನದಂಡ ಆಗಬಾರದು. ಪುರುಷರ ಮನಸ್ಸು ಇದನ್ನು ವಿಭಿನ್ನವಾಗಿ ಪ್ರೋಸೆಸ್ ಮಾಡುತ್ತೆ. ರಿಯಾಲಿಟಿ ಅನ್ನು ಅರ್ಥ ಮಾಡಿಕೊಳ್ಳಿ, ಫೇಕ್ ಸ್ಟ್ಯಾಂಡರ್ಡ್ಸ್ ಅನ್ನು ಅನ್ಫಾಲೋ ಮಾಡಿ. ಹಾಸ್ಯಮಯವಾಗಿ. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿರಿ. ಟಿಪ್ಸ್: ನೈಸರ್ಗಿಕವಾಗಿ ಮಾತನಾಡಿ. ಸ್ಕ್ರಿಪ್ಟ್ ಅನ್ನು ಓದುವುದರ ಬದಲು ಕ್ಯಾಮೆರಾಕ್ಕೆ ಮಾತನಾಡುವಂತೆ ಮಾಡಿ. ಮೆಮ್ಸ್, ಫ್ಯಾಕ್ಟ್ಸ್, ರಿಯಾಕ್ಷನ್ಸ್ ಮಿಕ್ಸ್ ಮಾಡಿ. ಕಾಮೆಂಟ್ಸ್ನಲ್ಲಿ ಎಂಗೇಜ್ಮೆಂಟ್ ಹೆಚ್ಚಿಸಲು ಪ್ರಶ್ನೆಗಳನ್ನು ಕೇಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ನೋಡೋಣ. ಧನ್ಯವಾದಗಳು, ನಮಸ್ಕಾರ.